ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಇಂದಿನಿಂದ ಆರಂಭವಾಗಲಿದೆ. ಈ ಬಗ್ಗೆ ಡಿಸಿಎಂ ಡಿಕೆಶಿ ಪ್ರತಿಕ್ರಿಯೆ ಕೊಟ್ಟಿದ್ದು, ಎಲ್ಲ ಸಮುದಾಯದ ಜನ ಮುಖ್ಯವಾಹಿನಿಗೆ ಬರೋಕೆ ಇದು ಸಹಕಾರಿಯಾಗಲಿದೆ ಎಂದಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ್ರು. ನ್ಯಾಯಮೂರ್ತಿ ಡಾಕ್ಟರ್ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗದ ನಿರ್ದೇಶನದಂತೆ ಈ ಸಮೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಜನ ಹಿಂಜರಿಯದೆ ತಮ್ಮ ಕುಟುಂಬದ ಜಾತಿ, ಉಪಜಾತಿ ಮತ್ತು ಇತರ ಮಾಹಿತಿಗಳನ್ನು ನಿಖರವಾಗಿ ಗಣತಿದಾರರಿಗೆ ನೀಡಬೇಕು ಅಂತ ಹೇಳಿದ್ರು.
ಮೀಸಲಾತಿ ಬಗ್ಗೆ ಒಂದಷ್ಟು ಗೊಂದಲಗಳಿವೆ.
ನೋಡಪ್ಪ, ಯಾವ ಗೊಂದಲ? ನೀವು ಗೊಂದಲ ಮಾಡ್ತಾ ಇದ್ದೀರಾ. ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನಕ್ಕೆ ಬಂದಿದೆ.
थोड़ा सा दबाओ राइट।
ನಮ್ಮ ಪಕ್ಷ ನಮ್ಮ ಇದರಲ್ಲಿ ಮ್ಯಾನಿಫೆಸ್ಟೋಲ್ಲಿ ಕೂಡ ನಾವು ಹೇಳಿದ್ದೀವಿ.
इंग्लिश
ಚಿತ್ರದುರ್ಗದಲ್ಲೂ ಕೂಡ ಪಕ್ಷದಿಂದ ನಾವು
सैयद पकड़ लेना उसको, नहीं हो रहा है।
ಸೊ ಅವ್ರವ್ರ ಇಂಟರ್ನಲ್ ಏನಿದೆ, ಕೆಲವ್ರಿಗೆ ಇದಿತ್ತು, ನಮ್ಮ ಜನ ಹೇಳ್ಕೊಂಡಿಲ್ಲ, ನಮ್ಮ ಜನ ಹೇಳ್ಕೊಂಡಿಲ್ಲ, ನಾವು ಜಾಸ್ತಿ ಇದ್ದೋ, ನಾವು ಕಡಿಮೆ ಇದ್ದೋ ಅಂತ ಇತ್ತು. ಆ ದೃಷ್ಟಿಯಿಂದ ಅವ್ರಿಗೆ ಒಂದು ಮುಕ್ತ ಅವಕಾಶ ಮಾಡಿಕೊಂಡಿದ್ವಿ. ಕೆಲವು ನಗರದಲ್ಲಿರೋರು ಐಡೆಂಟಿಫೈ ಮಾಡ್ಕೊಂಡಿಲ್ಲ, ನಾನು ಈ ಜಾತಿಯವನು, ನಾನು ಈ ವರ್ಗದವನು.
ना फंस गया।